ಎಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ ರೈತರೇ. ಇವತ್ತಿನ ವಿಡಿಯೋದಲ್ಲಿ ಗೋಧಿಯ ರೇಟನ್ನು ನೋಡ್ಕೊಂಬರೋಣ. ಇನ್ನೂ ಯಾರು ಹೊಸದಾಗಿ ಈಗಲೇ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ. ಪ್ರತಿದಿನ ನಾವು ಮಾರ್ಕೆಟ್ ನ್ಯೂಸನ್ನು ಅಪ್ಲೋಡ್ ಮಾಡ್ತಾ ಇರ್ತೇವೆ, ಮಾರುಕಟ್ಟೆ ಬೆಲೆಯನ್ನು ಅಪ್ಲೋಡ್ ಮಾಡ್ತಾ ಇರ್ತೇವೆ, ಸಬ್ಸ್ಕ್ರೈಬ್ ಆಗಿ. ಇಂದಿನ ಗೋಧಿಯ ರೇಟ್ ನೋಡೋದಾದರೆ, ಗೋಧಿ ಬಂದು ವಿಜಾಪುರದಲ್ಲಿ 3200 ರೂಪಾಯಿಯಿಂದ 3400 ರೂಪಾಯಿ ಒಂದು ಕ್ವಿಂಟಲ್ಗೆ ಇದೆ ನೋಡಿ. ರೇಟ್ ಬಂದು 3200ರಿಂದ 3400. ಹಾಗೆ ಇನ್ನೊಂದು ಮಾರುಕಟ್ಟೆಯಾದಂಥ ಸಾಂಗ್ಲಿ ಮಾರುಕಟ್ಟೆಯಲ್ಲಿ 3500ದಿಂದ 4500 ರೂಪಾಯಿ ಒಂದು ಕ್ವಿಂಟಲ್ಗೆ ಇದೆ ನೋಡಿ. ಇಂದು 17ನೇ ತಾರೀಕು, ಇವತ್ತು ಫೆಬ್ರವರಿ 17, 2025ರ ರೇಟ್ ಆಗಿದೆ ಇದು. ಸಾಂಗ್ಲಿಯಲ್ಲಿ 3500ದಿಂದ 4500. ಹಾಗೆ ಇನ್ನೊಂದು ಮಾರುಕಟ್ಟೆಯಾದಂಥ ಸೊಲಾಪುರ್ ಮಾರುಕಟ್ಟೆಯಲ್ಲಿ 2680 ರೂಪಾಯಿದಿಂದ 3965 ರೂಪಾಯಿ ಇದೆ ಮಾರುಕಟ್ಟೆಯಲ್ಲಿ. ಹಾಗೆ ಇನ್ನೊಂದು ಮಾರುಕಟ್ಟೆಯಾದಂಥ ಕೊರೆಗಾಂವ್, ಕೊರೆಗಾಂವದಲ್ಲಿ 2400ರಿಂದ 3200 ರೂಪಾಯಿ ಒಂದು ಕ್ವಿಂಟಲ್ಗೆ ಇದೆ. ಕಲಬುರಗಿ ಮಾರುಕಟ್ಟೆಯಲ್ಲಿ 2300 ರೂಪಾಯಿದಿಂದ 3300 ರೂಪಾಯಿವರೆಗೆ ಗೋಧಿ ರೇಟು ಇದೆ ಒಂದು ಕ್ವಿಂಟಲ್ಗೆ. ಹಾಗೆ ತುಳಸಾಪುರ ಮಾರುಕಟ್ಟೆಯಲ್ಲಿ 2500ದಿಂದ 2750 ರೂಪಾಯಿ ಒಂದು ಕ್ವಿಂಟಲ್ಗೆ ಬೆಲೆ ಇದಾಗಿದೆ ನೋಡಿ. ಹಾಗೆ ಇವುಗಳ ಮಾರುಕಟ್ಟೆಯಲ್ಲಿ ಅತಿ ಹೆಚ್ಚು ಮಾರುಕಟ್ಟೆಯ ಅದಂದರೆ ವಿಜಾಪುರದಲ್ಲಿ 3200 ರೂಪಾಯಿ, ಹಾಗೆ ಸಾಂಗ್ಲಿ ಮಾರುಕಟ್ಟೆಯಲ್ಲಿ 3500ರಿಂದ 4500 ತನಕ ಇದೆ. ಇದರಲ್ಲಿ ಅತಿ ಹೆಚ್ಚು ಸಾಂಗ್ಲಿ ಮಾರುಕಟ್ಟೆಯಲ್ಲಿ ಗೋಧಿ ರೇಟು ಹೈಯೆಸ್ಟ್ ಇದೆ ನೋಡಿ ರೈತರೇ. ಹಾಗೆ ಇನ್ನೂ ಯಾರು ಚಾನಲ್ ಹೊಸ್ದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ. ಹಾಗೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಮಾರ್ಕೆಟ್ ನ್ಯೂಸನ್ನು ಅಪ್ಲೋಡ್ ಮಾಡ್ತಾ ಇರ್ತೇವೆ.